Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದ್ವಿ ನೋಡ್ರಿ. ಬರೀ ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡ್ಲಾರ್ದ ಎಂಡ್ ತನಕ ವಾಚ್ ಮಾಡಿರಿ. ಆ್ಯಂಡ್ ಇವತ್ತಿನ ವ್ಲಾಗ್ ಒಳಗೆ ನಾನು ನಿಮ್ಮೆಲ್ಲರಿಗೂ ಯೂಸ್ ಆಗೋ ಅಂಥ ಒಂದು ಇನ್ಫಾರ್ಮೇಷನ್ ಕೊಡಕ್ಕಂತೀನಿ, ನನಗೆ ತಿಳಿದಿರೋಷ್ಟು ಮಟ್ಟಿಗೆ. ಸೊ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಏನು ಇನ್ಫಾರ್ಮೇಷನ್ ಅಂತೇಳಿ. ಸೊ ವ್ಲಾಗ್ನ ಎಂಡ್ ತನಕ ನೋಡ್ರಿ, ಗೊತ್ತಾಗ್ತೈತಿ. ಆ್ಯಂಡ್ ಸುಮಾರು ವ್ಯೂವರ್ಸು ಪ್ರೀವಿಯಸ್ ವ್ಲಾಗ್ಸ್ ಒಳಗೆಲ್ಲ ಕಮೆಂಟ್ ಹಾಕಿದ್ರಿ, ಅಕ್ಕ ನೀವು ಡಯಟ್ ಮಾಡಕ್ಕಂತೀರಿ, ನಾವು ವೆಯ್ಟ್ ಲಾಸ್ ಆಗಿರಿ ಅಂತೇಳಿ. ನಾನು ಮೊದಲಿಂದನೂ ಇರೋದನ್ನು ತೆಳ್ಳಗದೀನಿ, ಸ್ಲಿಮ್ ಆಗಿ. ಸೊ ನಿಮ್ಗೆ ಹಂಗೆ ಅನ್ನಿಸ್ಬೋದು ವ್ಲಾಗ್ನಾಗ ನಾನು ಯಾವುದೇ ರೀತಿ ಡಯಟ್ ಈ ರೀತಿ ಏನು ಮಾಡೋಕ್ಕಂತಿಲ್ಲ, ಬಟ್ ವೆಯ್ಟ್ ಲಾಸ್ಗೆ ಇವತ್ತಿನ ವ್ಲಾಗ್ ಒಳಗೆ ಟಿಪ್ಸ್ ಕೊಡಕ್ಕಂತೀನಿ. ಸೊ ನಿಮ್ಮೆಲ್ಲರಿಗೂ ಯೂಸ್ ಆಗ್ಬೋದು ನೋಡ್ರಿ. ಮಧ್ಯಾಹ್ನ ಊಟ ಮಾಡಿದ್ದೆ ನೋಡ್ರಿ, ಮಜ್ಜಿಗೆ ಮಾಡ್ಕೊಂಡಿದ್ದೆ. ಒಂದು ಸ್ವಲ್ಪ ಮಜ್ಜಿಗೆ ಹಂಗೆ ಉಳಿಸಿದ್ದೆ. ಆ ಮಜ್ಜಿಗೆ ಒಳಗೆ ನೋಡ್ರಿ ಚಿಯಾ ಸೀಡ್ಸ್ ಹಾಕಿನಿ. ಕಾಮ್ ಕಸ್ತೂರಿ ಬೀಜ ಅಂತಾರೆ ನೋಡ್ರಿ. ಸೊ ಅದ್ರ ಬೀಜ ಸೊ ಕುಡಿಬೇಕಂತ, ಹೆಲ್ತ್ಗೆ ಒಳ್ಳೇದಂತ. ಮಜ್ಜಿಗೆ ಒಳಗೆ ಹಿಂಗೆ ಅದ್ರ ಎಳ್ನೀರೊಳಗೆ ಮಿಕ್ಸ್ ಮಾಡಿಕೊಂಡು ನೆನ್ಸಿಡ್ಬೇಕು. ಚಿಯಾ ಸೀಡ್ಸು ಮಜ್ಜಿಗೆ ಒಳಗೆ ಮತ್ತು ಎಳ್ನೀರೊಳಗೆ ಹಾಕಿಡಬೇಕು. ಸ್ವಲ್ಪ ಹಿಂಗೆ ಲೋಳೆ ಲೋಳೆ ಥರ ಬಿಟ್ಕೊಂತವು, ನೋಡ್ತಾ ಇರ್ಬೋದು. ಸೊ ಕುಡಿಬೇಕಂತ ನೋಡ್ರಿ, ಹೆಲ್ತ್ಗೆ ಒಳ್ಳೇದಂತ, ಬಾಡಿ ಹೀಟ್ ಎಲ್ಲ ಕಡಿಮೆ ಮಾಡ್ತೈತಂತ. ಸೊ ಹಂಗಾಗಿ ಅವತ್ತು ಹಾಕ್ಕೊಂಡು ಕುಡಿದ್ರಾಯ್ತು ಅಂತೇಳಿ ನೆನ್ಸಿಟ್ಟಿದ್ದೆ ಮಜ್ಜಿಗೆ ಕುಡೋದ್ರಿಂದ. ಈಗ ನೋಡ್ರಿ, ಚಿಯಾ ಸೀಡ್ಸ್ ಅಂದ್ರೆ ಡಿಮಾರ್ಟ್ನಾಗ ಸಿಗ್ತೈತಿ. ಡಿಮಾರ್ಟಿಗೆ ಹೋದಾಗ ತೊಗೊಂಬಂದಿದ್ವಿ. ಇದಕ್ಕೆ ನೋಡ್ರಿ ಸಬ್ಜಾ ಸೀಡ್ಸ್ ಅಂತಾನು ಹೇಳ್ತಾರ, ಚಿಯಾ ಸೀಡ್ಸ್ ಅಂತಾನು ಹೇಳ್ತಾರ. ಅಂದ್ರೆ ಕಾಮ್ ಕಸ್ತೂರಿ ಬೀಜ. ಸ್ಕೂಲ್ಗೆ ಆಫೀಸ್ಗೆ ಹೋಗ್ಬೇಕಾದ್ರೆ ವಾಟರ್ ಬಾಟಲ್ನಾಗೂ ಹಾಕೊಂಡು ಹೋಗ್ಬೋದು. ಏನು ಕಹಿ ಏನು ಇರಂಗಿಲ್ಲ, ಸಪ್ಪೆ ಸಪ್ಪೆ ಇರ್ತೈತೆ ಅಷ್ಟ, ಒಗ್ಗರು ಏನು ಇರಂಗಿಲ್ಲ ನೋಡ್ರಿ. ಟೇಸ್ಟ್ ವೈಸ್ ಹೇಳಕ್ ಹೋದ್ರ ಕುಡಿಬೋದು ಆರಾಮಾಗಿ, ಏನು ಕುಡಿಯೋಕೇನು ತೊಂದರೆ ಇಲ್ಲ. ಕಹಿ ಇರುತ್ತಪ್ಪ ಹೆಂಗ್ ಕುಡಿಯೋದು, ಒಗ್ರು ಇರುತ್ತಪ್ಪ ಹೆಂಗ್ ಕುಡಿಯೋದು ಅನ್ನಕ ಏನು ಸಪ್ ಸಪ್ಪ ಇರ್ತೈತೆ ಅಷ್ಟ. ಸೊ ಬರ್ರಿ ಕುಡಿನಂತ. ಏನಿಲ್ಲ, ಕುಡಿಬೇಕಾದ್ರ ಬಾಯಾಗ ಬೀಜ ಸಿಗ್ತಿರ್ತೈತಿ. ಸೊ ಅಷ್ಟು ಬಿಟ್ರೆ ಏನು ತೊಂದರೆ ಇಲ್ಲ. ಸೊ ಯಾರೆಲ್ಲ ಕುಡಿತೀರಿ ನನ್ನ ವ್ಯೂವರ್ಸು ಕಮೆಂಟ್ ಮಾಡಿ ಹೇಳ್ರಿ, ನಿಮ್ಗೆ ಇದನ್ನ ಕುಡಿಯೋದ್ರಿಂದ ಏನೆಲ್ಲ ಬೆನಿಫಿಟ್ ಸಿಕ್ಕೈತೆ ಅಂತೇಳಿ. ಅದನ್ನ ನನ್ನ ಜೊತೆ ಶೇರ್ ಮಾಡ್ಕೊಡ್ರಿ, ನಾನು ತಿಳ್ಕೊಂಡಂಗಾಗತ್ತೆ. ನಾನು ಜಾಸ್ತಿ ಕುಡ್ದಿಲ್ಲ, ಇದು ಸೆಕೆಂಡ್ ಟೈಮ್ ಏನೋ ಕುಡಿಯಕ್ಕಂತಿರೋದು. ಒಮ್ಮೆ ಯಾವಾಗ ಒಮ್ಮೆ ಕುಡ್ದಿದ್ದೆ. ಸೆಕೆಂಡ್ ಟೈಮ್ ಎಲ್ಲ ಹೊರಗಡೆ ಒಂದು ಟೈಮ್ ಹೋದಾಗ ಅಲ್ಲೊಬ್ಬ ಜ್ಯೂಸ್ ಅದು ಕುಡ್ದಾಗ ಜ್ಯೂಸ್ನಾಗ ಹಾಕಿ ಕೊಟ್ಟಿದ್ರು. ಇದು ಥರ್ಡ್ ಟೈಮ್ ನಾನು ಕುಡಿಯಕ್ಕಂತಿರೋದು.
ನಾವು ಮಜ್ಜಿಗೆ ಹಾಕೊಂಡು ಕುಡಿತೀವಿ ಅಂತಂದ್ರೆ ಮಜ್ಜಿಗೆ ಟೇಸ್ಟ್ ಇರ್ತೈತಿ, ಎಳ್ನೀರನ್ನೇ ಹಾಕೊಂಡು ಕುಡಿತೀವಿ ಅಂತಂದ್ರೆ ಎಳ್ನೀರು ಟೇಸ್ಟ್ ಇರ್ತೈತಿ, ಟೇಸ್ಟ್ ಏನು ಚೇಂಜ್ ಆಗಂಗಿಲ್ಲ. ಮತ್ತು ನೀರನ್ನೇ ಹಾಕೊಂಡು ಕುಡಿತೀವಿ ಅಂತಂದ್ರೆ ನೀರು ಕುಡಿಬೇಕಾದ್ರೆ ಯಾವ ರೀತಿ ಟೇಸ್ಟ್ ಇರ್ತೈತಿ ಅದ ಟೇಸ್ಟ್ ಇರ್ತೈತಿ, ಯಾವುದೇ ರೀತಿ ಟೇಸ್ಟ್ನು ಚೇಂಜ್ ಆಗಂಗಿಲ್ಲ ನೋಡ್ರಿ. ಕುಡಿಬೋದು, ಬಾಡಿಯಲ್ಲಿರೋ ಹೀಟ್ನ ಕಡಿಮೆ ಮಾಡ್ತೈತಂತ. ಸೊ ನಾನಂತೂ ರೆಗ್ಯುಲರ್ ಆಗಂತೂ ಕುಡ್ದಿಲ್ಲ, ಹೇಳೋದನ್ನ ಕೇಳೀನಿ. ಸೊ ಈ ಸೀಡ್ಸ್ ಹೆಂಗದ ಅಂತೇಳಿ ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸ್ತೇನೆ ಬರ್ರಿ. ಪ್ಯಾಕೆಟ್ನ ಹಂಗೆ ತೋರಿಸಿದ್ದೆ. ಆ್ಯಂಡ್ ಮಕ್ಕಳನ್ನು ಟ್ಯೂಷನ್ಗೆ ಹೋಗಿ ಕಳಿಸ್ಬಿಟ್ಟು ಬಂದೆ ನೋಡಿ. ಕಳಿಸ್ಬಿಟ್ಟು ಬಂದು ಕಸದು ಗುಡಿಸಿ ಬಂದೆ, ನೀರದು ಹಾಕೀನಿ. ನೋಡ್ರಿ ಹಿಂಗದಾವು. ಸೊ ನೋಡ್ತಾ ಇರ್ಬೋದು, ಈ ರೀತಿ ಅದ ನೋಡ್ರಿ. ಕೈಯಾಗಿ ಹಿಡ್ದು ತೋರ್ಸಾಕತ್ತೀನಿ. ಕಾಮ್ ಕಸ್ತೂರಿ ಬೀಜ ಅಂತೀವು. ಸೊ ನಾನಂತೂ ಇವನ್ನ ಇತ್ತೀಚೆಗೆ ನೋಡಕಂತೀನಿ, ಮೊದಲೆಲ್ಲ ಎಲ್ಲಿ ನೋಡಿಲ್ಲ. ಸೊ ಇವಾಗಂತೂ ಭಾಳ ಮಂದಿ ಇದನ್ನ ಕುಡಿಯಾಕಂತಾರ ಅಂತ ಹೇಳ್ಬೋದು. ಮತ್ತು ನಾವು ದೇಹದ ತೂಕನೂ ಕಡಿಮೆ ಮಾಡ್ಬೋದು ಅಂತ ಇದನ್ನ ರೆಗ್ಯುಲರ್ ಆಗಿ ನಾವು ಕುಡಿಯೋದ್ರಿಂದ. ಯಾರಾದ್ರೂ ದಪ್ಪ ಇದ್ರೆ, ವೇಟ್ ಲಾಸ್ ಮಾಡಬೇಕು ಅಂತ ಇದ್ದೀರಾ ಅಂತಂದ್ರೆ ಇನ್ನು ನಿಮ್ಮ ಡೈಲಿ ರುಟೀನ್ ಒಳಗೆ ನೀವು ಆ್ಯಡ್ ಮಾಡ್ಕೋಬೋದು, ನಿಮ್ಮ ವೇಟ್ನ ಲಾಸ್ ಮಾಡ್ಕೋಬೋದು ನೋಡ್ರಿ. ಕುಡಿದು ನೋಡ್ರಿ.
ಆ್ಯಂಡ್ ಇನ್ನೊಂದು, ವೆಯ್ಟ್ ಲಾಸ್ ಮಾಡೋಕೆ ಡೈಲಿ ಮಾರ್ನಿಂಗು ನಾನು ಹೇಳೋದನ್ನು ಫಾಲೋ ಮಾಡಿರಿ, ಇದಕ್ಕೂ ವೆಯ್ಟ್ ಲಾಸ್ ಆಗ್ತೈತಿ. ಬೆಳಗ್ಗೆ ಎದ್ದ ಕೂಡಲೇ ಒಂದು 2 ಗ್ಲಾಸಷ್ಟು ನೀರನ್ನ ಉಗುರು ಬೆಚ್ಚಗೆ ಮಾಡಿಕೊಂಡು ಅದಕ್ಕೆ ನಿಂಬೆ ರಸನ ಹಿಂಡ್ಕೊಂಡು ಡೈಲಿ ಮಾರ್ನಿಂಗು ಕುಡಿಯೋದ್ರಿಂದ ಇದಕ್ಕೂ ವೆಯ್ಟ್ ಲಾಸ್ ಆಗ್ತೈತಿ. ಬಟ್ ಇದ್ರ ಜೊತೆಗೆ ನೀವು ಇನ್ನೊಂದನ್ನು ಫಾಲೋ ಮಾಡಬೇಕಾಗ್ತೈತಿ. ಏನಂತಂದ್ರೆ ಡೈಲಿ ನಾವು ನಿಂಬೆ ರಸನ ಬಿಸಿನೀರಲ್ಲಿ ಹಿಂಡ್ಕೊಂಡು ಕುಡಿಯೋದ್ರಿಂದ ಸ್ಕಿನ್ ಡ್ರೈ ಆಗ್ತೈತಿ. ಸೊ ಆ ರೀತಿ ಆಗಬಾರ್ದು ಅಂತಂದ್ರೆ ಬಾಡಿಗೆ ಮತ್ತು ಫೇಸ್ಗೆ ಎಲ್ಲ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಬೇಕಾಗ್ತೈತಿ. ಪ್ಲಸ್ ಇಲ್ಲ ಅಂತಂದ್ರೆ ಬಾಡಿಗೆ ಆಯಿಲ್ ಮಸಾಜಸ್ ಮಾಡ್ಕೋಬೇಕಾಗ್ತೈತಿ. ಸೊ ಈ ರೀತಿ ಮಾಡೋದ್ರಿಂದ ನಮ್ಮ ಸ್ಕಿನ್ನು ಡ್ರೈ ಆಗಂಗಿಲ್ಲ, ವೆಯ್ಟ್ ಲಾಸ್ ಆಗ್ತೈತಿ. ಹೇಳಬೇಕು ಅಂತಂದ್ರೆ ಮೊದಲು ನಾನು ಡೈಲಿ ಕುಡಿತಿದ್ದೆ ಒಂದು ಗ್ಲಾಸ್ ಬೆಚ್ಚಗಿರೋ ಬಿಸಿನೀರಿಗೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿತಿದ್ದೆ. ಇತ್ತೀಚೆಗೆ ಒಂದು 2 ವರ್ಷ ಏನೋ ಆಗೈತಿ ಬಿಟ್ಟು. ಯಾಕಂತಂದ್ರೆ ಆಲ್ರೆಡಿ ನಾನು ಸ್ಲಿಮ್ ಆಗಿರೋದ್ರಿಂದ ಸೊ ಇದನ್ನೇ ಕುಡಿಯೋದು ಅಂಥೇಳಿ ಬಿಟ್ಟೆ ನೋಡ್ರಿ. ಅವ ಮೊದಲು ಹೇಳಬೇಕು ಅಂತಂದ್ರೆ ಇವಾಗ ಇರೋದಕ್ಕಿಂತ ಇನ್ನೂ ತೆಳ್ಳಗಿದ್ದೆ ನೋಡ್ರಿ. ಸೊ ಇವಾಗ ಇನ್ನೂ ಪರವಾಗಿಲ್ಲ, ಸ್ವಲ್ಪ ನೋಡುವಂಗದೀನಿ. ನೋಡಿದ್ರೆಲ್ಲರೂ ಎಷ್ಟು ತೆಳ್ಳಗದಿರಿ, ಎಷ್ಟು ತೆಳ್ಳಗದಿರಿ ಅಂತೇಳಿ ಅನ್ನೋರು. ಸೊ ಈ ಟಿಪ್ಸು ನಿಮ್ಗೆ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿನಿ. ನಿಮ್ಗೆ ಇಷ್ಟ ಇದ್ರೆ ಫಾಲೋ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇಲ್ಲ ನೀವು ಹಂಗೆ ಅಬ್ಸರ್ವ್ ಮಾಡ್ತಿರ್ಬೋದು, ಅನ್ವಿತ್ ಒಂದು ಹ್ಯಾಂಡ್ ರೈಟಿಂಗ್ ತೋರ್ಸಕ್ಕಂತಾಳ. ಸೊ ಹ್ಯಾಂಡ್ ರೈಟಿಂಗ್ ಅಂತೂ ಮಸ್ತಾಗಿ ಇಂಪ್ರೂವ್ ಆಗ್ಯಾವ ಅಂತ ಹೇಳ್ಬೋದು. ಅನ್ವಿತನು ಕನ್ನಡ ಆ್ಯಂಡ್ ಇಂಗ್ಲೀಷ್, ಹಿಂದಿ ಸೊ ಎಲ್ಲ ತೋರ್ಸಕ್ಕಂತಾಳ ನೋಡ್ರಿ. ಚೆನ್ನಾಗಂತೂ ಆಗಿದ್ದವು ಹ್ಯಾಂಡ್ ರೈಟಿಂಗು. ಹೆಂಗಾಗ್ಯಾವ ಅಂತ ಹೇಳ್ರಿ.
ಏನಾರು ಏನ್ ಹೊತ್ಕೊಂಬಂದಿಲ್ಲ ಡಬ್ಬಿ? ಏನೈತೆ ಅದ್ರಾಗ?
ಉಂಡಿ.
ಉಂಡಿ ಐತೆ?
ವೈಟ್ ಉಂಡಿ.
ಯಾರು ತಗೊಂಬಂದಾರ?
ಮಾಮ.
ಮಾಮ ತಗೊಂಬಂದನ? ಮಾಮ ಹೆಂಗ್ ತಗೊಂಬಂದ? ಎಲ್ಲಿದ್ದ ತಗೊಂಬಂದ?
ಊರಾಗಿಂದ.
ಊರಾಗಿದ್ದ. ಯಾರು ಕುಟ್ ಕಳ್ಸ್ಯಾರ? ಯಾರು ಕುಟ್ ಕಳ್ಸ್ಯಾರ?
ಅಜ್ಜಿ.
ಅಜ್ಜಿ. ಅಜ್ಜಿ ಕುಟ್ ಕಳ್ಸ್ಯಾನ?
ತಲಗದಾವ ಉಂಡಿ.
ನೋಡ್ರಿ ಫ್ರೆಂಡ್ಸ್, ತವ್ರ ಮನೆಯಿಂದ ಪಂಚಮಿ ಉಂಡಿ ಇವಾಗ ಬಂದವು. ಸೊ ನೋಡ್ತಾ ಇರ್ಬೋದು ಅರ್ವಿನ್ ಇವಾಗ ಏನೇನ್ ಇದನ್ನ ತೊಂಬೋಗು ಅಲ್ಲಿ ಪ್ಲೇಟ್ ಕೆಳಗಿರ್ತಾವ ಉಂಡಿ.
ಯಾಡ?
ಒಂದ ತಗೊಂಡ್ ಬಾ. ಸೊ ನಿಮ್ಮ ತವ್ರ ಮನೆಯಿಂದ ಪಂಚಮಿ ಉಂಡಿ ಬಂದ್ವೇನಾ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಇದು ಕರ್ಚಿಕಾಯಿ ಮಾಡಿ ಕೊಟ್ಟು ಕಳ್ಸ ನೋಡ್ರಿ ಅವ್ವ.
ಇದ್ರಾಗ ಹಾಕಲ್ಲ.
ಅದ್ರಾಗ ಹಾಕ್ಲಿ. ಕೆಳಗೆ ಏನೇನದಾವ ಗೊತ್ತಿಲ್ಲ.
ಪಾಪ್ಕಾರ್ನ್ ಅದಾವ.
ಪಾಪ್ಕಾರ್ನ್ ಅಳ್ಳ ಅಂತಾರ ಅವಕ್ಕೆ, ಅಳ್ಳ ಅರ್ವಿನ್.
ಅಲ್ಲದಾವ.
ಅಂಟು ಕೊಟ್ಟು ಕಳ್ಸ್ಯಾಳ ಅಂಟು ಅರ್ವಿನ್. ತಗೋ ತಿನ್.
ವಾವ್, ಅಂಟು.
ಅನ್ವಿತಾ ನೋಡ್ ಬಾ ಇಲ್ಲಿ, ಅಜ್ಜಿ ಏನೇನ್ ಕೊಟ್ಟು ಕಳ್ಸ್ಯಾಳ. ಉಂಡಿ ಕೊಟ್ಟು ಕಳ್ಸ್ಯಾಳ. ಶೇಂಗಾ ಉಂಡಿ ಅದಾವ ಅನ್ಸತ್ತೀವಿ, ಶೇಂಗಾ ಉಂಡಿ.
ಶೇಂಗಾ ಉಂಡಿ.
ಶೇಂಗಾ ಉಂಡಿ, ಕರ್ಚಿಕಾಯಿ, ಅಂಟು.
ಅಂಟೆಲ್ಲ.
ಸೊ ತ್ರೀ ಟೈಪ್ ಬಂದಾವ ನೋಡ್ರಿ ನಮ್ಮ ತವ್ರ ಮನೆಯಿಂದ ಪಂಚಮಿ ಉಂಡಿ. ತಗೋ ಅನ್ವಿತಾ, ತಗೋ ತಿನ್ ಬಾ.
ತಿಂತಲ್ ಬಿಡ್.
ಆಕಿ ಯಾಕೆ ತಿಂತಾಳ ಬಿಡು. ಮತ್ತೇನ್ ಬೇಕು? ಅಷ್ಟ ಮೂರ್ ಟೈಪ್ ಅದಾವ ಉಂಡಿ ಹಿಂಗ.
ವೈಟ್ ಉಂಡಿ ತಲಗದಾವ.
ವೈಟ್ ಉಂಡಿ ಕೊಟ್ ಕಳ್ಸಿಲ್ಲ ಅಜ್ಜಿ, ಶೇಂಗಾ ಉಂಡಿ ಅಷ್ಟ ಕೊಟ್ ಕಳ್ಸ.
ಕಳ್ಸಿದ.
ಇಲ್ಲ ಇಲ್ಲ, ವೈಟ್ ಉಂಡಿ ಇಲ್ಲ ಆಗ. ಅದೆಲ್ಲ ತಕೊಂಡ್ ತಕೊಂಡ್ ಮೂರ್ ತಕೊಂಡ್ ನೋಡು ಅಷ್ಟು. ಇಲ್ಲ, ರವಾ ಉಂಡಿ ಕೊಟ್ ಕಳ್ಸಿಲ್ಲ ಅರ್ವಿನ.
ಇರ್ತಾವ್, ನೀ ಹುಡುಕ್ಬೇಕು.
ಇಲ್ಲೋಪ, ಸಾಕಾಗಿಲ್ಲ ನರ ಬಿಳೆ ಉಂಡಿ ತಿಂದ್ ರವಾದ ಉಂಡಿ.
ಬೆಲೆ ಉಂಡಿ ಬಹಳ ಇಷ್ಟ. ಇವು ಎಲ್ಲ ಕರ್ಚಿಕಾಯ್ತಲ್ಲ ಗಿಡ.
ಮಾಡೋಣಂತ ರವಾ ಉಂಡಿ.
ಯಾವಾಗ ಮಾಡ್ತಿ?
ಮಾಡ್ಕೊಡ್ತೀನಂತ.
ನಿಂಗ್ ಮಾಡಾಕ್ ಬರ್ತೈತಿ?
ಹ್ಮ್, ಮೊದಲ್ ಖರೇನಪ್ಪ, ಮೊದಲ್ ಮಾಡೇನಿ. ನೀವು ಹುಟ್ಟಕ್ಕಿಂತ ಮೊದಲ್ ಮಾಡೀನಿ ಖರೆ.
ಹಂಗಂದ್ರ ಈಗ ಬರಂಗಿಲ್ಲ.
ಮತ್ ಮಾಡೇ ಇಲ್ಲ ಉಂಡಿ. ಅಷ್ಟ ದೇವ್ರ ನೈವೇದ್ಯಕ್ಕೆ ಮಾಡಿ ಮುಗಿಸ್ಬಿಟ್ಟಿರ್ತೀನಿ. ಪಂಚಮಿ ಮಾಡಕ್ ಬರ್ತೈತಿ, ಈಸಿ ಐತಿ ಅದೇನ. ಇಲ್ಲಿ ಬಿಡು, ಎಷ್ಟು ಯಾಕೆ ತೆಗಿತೀಯ?
ಇದ್ರಾಗ ಯಾಕೆ ಇಡಾಕತ್ತಿ? ಇದ್ರಾಗ ಇಡ.
ಹೆಂಗಾಗ್ಯಾವ ಅರವಿಂದ್?
ಚಲೋ.
ನೀನ್ ಹೆಂತ ಮಾಡಿದ್ದು?
ಹಾಕ್.
<laughs> ನೋಡ್ ಪ್ಯಾಂಟ್. ಯಪ್ಪೋ ಅರವಿನ, ಏನಿದು ಪ್ಯಾಂಟ್ ಹಾಕರ?
ತಗಲ್ವಾ ಮಣ್ಣ.
ಅಷ್ಟೇ ಹೊಲಸ್ ಮಾಡ್ಕೊಂಡು ಮನ್ನ.
ಇನ್ನ ಸುಮ್ಮನೆ ಕುಂತೀನಿ. ಹಿಂಗ.
ಹಾ, ಕುಂತ್ರ ಹಂಗೆ ಹೊಲಸಾತದ ಸುಮ್ಮನೆ ಕುಂತ್ರ.
ಯಾರ ಹಿಂಗ ಇಟ್ಟಿರ್ಬೇಕು.
ಹಾ.
ಹಿಂಗ.
ಗಜ್ಜ ಬೇಕಾಗ್ಯಾವನ?
ಹಿಂಗ ಹಚ್ಚಿರ್ಬೇಕು.
ಹಾ, ಅವ್ರ ಹತ್ತು ಮುಂದ ನೀ ಏನ್ ಮಾಡಾಕತ್ತಿದ್ದೆ? ಹೌದು. ಹಾ, ಸೈಕಲಿಂದ ನೋಡದ.
ಹ್ಮ್.
ಹ್ಮ್.
ಅದ ನನ್.
ನೀನ ತೊಳೆದ ಪ್ಯಾಂಟ್, ನಾನು ಅಂಕರ್ ತೊಳೆಯಂಗಿಲ್ಲ. ಹಾ, ಮತ್ತೆ ತುಸ ಹೊಲಸ್ ಮಾಡ್ಕೊಂಡೆ ಅದನ್ನ ಪ್ಯಾಂಟ್. ಹಾ, ನಾನು ಅಂಕರ್ ತೊಳೆಯಂಗಿಲ್ಲ ನೋಡಿ ಹೇಳಿ, ನಂಗೆ ಅಂಕರ್ ತೊಳೆಯಕ್ ಆಗೋಲ್ಲ ಪ್ಯಾಂಟ್.
ಕಲಿಬೇಕಾ?
ಇಲ್ಲ, ಅಷ್ಟೊಂದು ಹೊಲಸ್ ಮಾಡ್ಕೊಂಬಂದ್ರೆ ನಾ ತೊಳೆಯಂಗಿಲ್ಲ ಹೇಳಿ ನೋಡು ಅರ್ವಿನ. ನೋಡ್ರಿ ಅರ್ವಿನ ಎಷ್ಟು ಹೊಲಸ್ ಮಾಡ್ಕೊಂಬಂದನ ಯಪ್ಪೋ. ಅಲ್ಲಪ್ಪ ಯಪ್ಪ. ಹಾ, ಸಂಡೇ ಅಂತೆ ಮನ್ಯಾಗಿದ್ರ ಅರಿವೇನು ಆಕಾರ ಇರಂಗಿಲ್ಲ. ಅಷ್ಟು ತೇ ಬಿಡು.
ತೆಗಿಬೇಕಲ್ಲ, ಎಲ್ಲ ಕೂಡನೇ ಇರ್ಬೇಕು.
ಹ್ಞೂ.
ಕಚಡ ಕಚಡ.
ಅಲ್ಲೇ ಬಿಡು, ಬೇಕಾದ ಬೇಕಾದ ತಗೊಂಡು ತಿನ್ನಂತ. ನೋಡ್ರಿ ಫ್ರೆಂಡ್ಸ್, ಅವ್ವ ಅಂಟು ಕರ್ಚಿಕಾಯಿ ಉಂಡಿ ಕೊಟ್ಟು ಕಳ್ಸ್ಯಾಳ. ಸೊ ಬರೀ ತಿನ್ನು ಅಂತ. ಇದಕ್ಕೆ ನಾವು ಅಂಟು ಅಂತೀವಿ ಆ್ಯಕ್ಚುಲಿ. ನೀವೇನಂತೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಪುಟಾಣಿ ಇರ್ತಾವಲ್ಲ ಕಡಲೆಪಪ್ಪು, ಸೊ ಅದರಿಂದ ಮಾಡಿರ್ತಾರ. ಮಿಕ್ಸಿಗೂ ಹಾಕ್ಸ್ಕೊಂಡ್ ಬರ್ತಾರ, ಇಲ್ಲ ಅಂತಂದ್ರೆ ಗಿರ್ನಿಗೆ ಹಾಕ್ಸ್ಕೊಂಬಂದು ಮಾಡಿರ್ತಾರ ನೋಡ್ರಿ. ಸ್ವಲ್ಪ ಪ್ರಮಾಣದಾಗ ಮಾಡ್ತೀವಿ ಅಂತಂದ್ರೆ ಮನ್ಯಾಗನ ಮಿಕ್ಸಿ ಮಾಡ್ಕೊಂಡು ಆಗಿನಾಗ ಮಾಡ್ಬೋದ.
ಕಳ್ಸಿಲ್ಲ ವೈಟ್ ಉಂಡಿ.
ಬರೀ ನೋಡೋದನ್ನ ಆತರ ನೀ ತಿನ್ನೋದೇ ಇವಾಗ, ಹೌದು.
ವೈಟ್ ಉಂಡಿ ಕಳ್ಸಿಲ್ಲ, ಬರೀ ಅದಾವ.
ಚುಮ್ಮರಿನದಾವ.
ಹ್ಮ್.
ಚುಮ್ಮರಿ, ಅಳ್ಳು.
ಅಂಟು.
ಬರೀ ನೋಡೋದಾತ್ ನಿಂದು, ತಿನ್ನೋದನ ಇಲ್ಲ ನರಿನ.
ನಿಮ್ ಪಪ್ಪ.
ಖರ್ಚಿಗೆ ತಮ್ಮ ಇಲ್ಲ ಅಂದ್ರೆ ಅದ್ರ ಟೇಸ್ಟ್ ಮಾಡೋಣ.
ಇವಾರ್ದಿಯ ಎಷ್ಟು ಟೇಸ್ಟ್ ಮಾಡಕತ್ತಿ, ಇವನ್ನ ಟೇಸ್ಟ್ ಮಾಡುವ ಅಲ್ಲಿ.
ಇವನ್ನ ಮಾಡೋಣ ಟೇಸ್ಟ್ ಇವನು. ಮಸ್ತಾಗ್ಯಾವ ಫ್ರೆಂಡ್ಸ್. ನೋಡ್ರಿ, ಅರಿವಿನ ಎಲ್ಲ ತೆಗೆದಿಟ್ಟ ಡಬ್ಬ್ಯಾಗಿದ್ದ. ಡಬ್ಬ್ಯಾಗಿದ್ದ ತೆಗಿಯುವಾಗನ ಅರಿವಿನ ಇಷ್ಟು ಮುರಿದ್ನ ಏನೋ ಇಲ್ಲ, ಡಬ್ಬ್ಯಾಗ ಮುರಿದಿದ್ವನ. ಸೊ ಅನ್ವಿತಾ ಅಂಕರ್ ತಿನ್ನಕ್ ಬರವಾಳು. ಆಕಿಗೀಗ ಶಡು ಬಂದೈತಿ, ಜಗಳು ಬಂದೈತಿ ಅಕ್ಕಿಗೆ. ಅನ್ವಿತಾ, ನಿಂಗೆ ಸಿಗಂಗಿಲ್ಲ ನೋಡ್, ನಾವ ತಿಂದು ಖಾಲಿ ಮಾಡ್ತೀವಿ. ಆ ಅನ್ವಿತಾ ನೋಡ್ರಿ, ಇಲ್ಲಿ ಕುಂತಾಳ ಶೆಟ್ಕೊಂಡ. ಯಾಕ ಅಂತಂದ್ರ ಹೇರ್ ಕಟ್ ಸಂಬಂಧ ನೋಡ್ರಿ. ಅರ್ಧ ದಾರಿ ಮಟ್ಟ ಹೋಗಿ ರೊಕ್ಕ ತಗೊಂಡು ಇನ್ನೊಂದು ಅರ್ಧ ದಾರಿ ಇತ್ತಷ್ಟ.
ನಂಗೆ ಗೊತ್ತಿತ್ತು ನಿಂದೆಲ್ಲ.
ಓ, ಏನ್ ಗೊತ್ತಿತ್ತು?
ಸಂಡೆ ಮಾಡಿಸ್ತೇನೆ ಅಂತಿದ್ದಿಲ್ಲ.
ನಂಗ್ ಗೊತ್ತಿರ್ಲಿಲ್ಲವ.
ಮುಂದ್ ಹಾಕ್ತಿ ಪಪ್ಪ ಅಂದಾನ, ನೀ ನಾಳೆ ಅಂದಿದ್ದಿಲ್ಲ, ಮತ್ ಪಪ್ಪ ಅಂದ ನಾಳೆ ಮತ್ತ ಆಗಿಲ್ಲ, ಮತ್ತ ಅಂದ ಥರ್ಸ್ಡೇ ಅಂದ್ರೆ ಹಿಂಗತೆ ಮಾಡ್ತಾರ, ನಾ ಊಟ ಉಣ್ಣಂಗಿಲ್ಲ ನಡಿ.
ನೋಡ್, ಹೇರ್ ಕಟ್ ಸಂಬಂಧ ಯಾವ ಪರಿ ಜಗಳ ಮಾಡಕತ್ತಾಳ. ಇವತ್ತು ಸಂಡೇ ಮಾಡಿಸ್ಬಾರ್ದು ಅಂತೇನ ಹೇರ್ ಕಟ್? ಒಂದ್ ನಾಳೆಗೆ, ನಾಳೆ ಹುಣ್ಣಿ ಐತಿ, ಮಾಡಿಸ್ಬಾರ್ದು. ಮತ್ತ ನಾಳೆ ಮಂಗಳವಾರ ಅವತ್ತನ್ನು ಮಾಡಿಸ್ಬಾರ್ದು. ಇನ್ನು ಒಮ್ಮಾಗ್ಲೇ ಬುಧವಾರ ಬಿದ್ದತಿಕ್ಕಿರಿ ಹೇರ್ ಕಟ್. ಅದಕ್ಕೆ ಈ ಪರಿ ಜಗಳ ಮಾಡಕತ್ತಾಳ ನೋಡ್ರಿ ನನ್ ಜೋಡಿ. ಏನಾದ್ ಒಂದ್ 4 ದಿನ ಮುಂದ್ ಹೋದ್ರ ಏನೋ ಕಳ್ಕೊಂತೀನ?
ಹೋಗಂಗಿಲ್ಲ ನಡಿ.
ಸ್ಕೂಲಿಗೆ ಹೋಗಂಗಿಲ್ಲ ಅಂದ್ರೆ ಬಿಡಾರ ಯಾರ? ಹೇರ್ ಕಟ್ ಸಂಬಂಧ ಸ್ಕೂಲ್ ಬಿಡ್ತಾರ ಯಾರ? ಯವ್ವ, ಎಂತ ಬರೋ ಚೂರಿದೆ ಅನ್ವಿತಾ. ನೋಡ್ರಿ, ಮಾರಿ ತೋರ್ಸಲ್ಲ ಅಂತ ಅನ್ವಿತಾ. ಏ ಯವ್ವ, 2 ದಿನ ಏನ್ ಕಣ್ಣು ಮುಚ್ಚ ಕಣ್ ತೆಗಿರೋಗ ಹೋಗ್ತಾಳದು. ಥರ್ಸ್ಡೇ ಪಕ್ಕ.
ನಂಗ್ ಗೊತ್ತಿಲ್ಲ ನನ್ಗೆ ಇವತ್ತ.
ಇವತ್ತ ಏನ್ ಅವ್ರ ಇಟತಿನ್ಯಾಗ ಮಕ್ಕೊಂಡಿರ್ತಾರ, ಅವ್ರನ್ನ ಎಬ್ಬಿಸ್ ಕ್ಯಾಟ ಕಟಿಂಗ್ ಮಾಡ್ರಿ ಅಂತಂದ್ ಎಬ್ಸೋನು. ನೋಡ್ರಿ, ಹೇರ್ ಕಟ್ ಸಂಬಂಧ ನಿಮ್ಮ ಮನ್ಯಾಗನು ನಿಮ್ಮ ಹುಡುಗರು ಹಿಂಗ ಅಳ್ತಾರೇನ ಅಂತಂದ್ ಹೇಳ್ರಿ. ನೀವೊಂದಿಟ್ಟು ಹೇಳ್ರಿ ಅನ್ವಿತಾ ಬುದ್ಧಿ. ಬರೀದಾ ಅನ್ವಿತಾ? ಏನ್ ನಾಚಿಕ್ ಬರಾಕತ್ತೇನ? ಫಸ್ಟ್ ಟೈಮ್ ವ್ಲಾಗ್ನಾಗ ಬರಾಕತ್ತಿ ಅನ್ವಿತಾ? ನೋಡ್ರಿ, ನಮ್ಮ ಅನ್ವಿತಾ ಫಸ್ಟ್ ಟೈಮ್ ವ್ಲಾಗ್ನಾಗ ಬರಾಕತ್ತಾಳ, ನಾಚಾಡಕತ್ತಾಳ ನೋಡ್ರಿ. ಹಾ, ಮಾರಿ ತೋರ್ಸವಳು ಪಾಪ ಹುಡುಗಿ. ಹಾ, ನೋಡ್ರಿ ನನ್ನ ಮಗಳು ಹೆಂಗದ. ಆತು, ನಿನ್ ಬರೀದೆಲ್ಲ ಹೋಮ್ವರ್ಕ್ ನೋಟ್ಸ್ ಎಲ್ಲ ಕಂಪ್ಲೀಟ್ ಮಾಡಿದಿ? ನಾಳೆ ಸ್ಕೂಲ್ ಐತಲ್ಲ ಅನ್ವಿತಾ?
ನಾ ನಿನ್ಕೊಂಡು ಮಾತಾಡಂಗಿಲ್ಲ ನಡಿ.
ಹಾ, ಆಯ್ತಾ, ನಿನ್ ಜೊತೆ ಟೂ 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 ಟೂ. ನೋಡ್ರಿ, ಅನ್ವಿತಾ ನನ್ನ ಜೊತೆ ಟೂ ಬಿಟ್ಟಾಳ ಹೇರ್ ಕಟ್ ಮಾಡಿಸ್ಲಾರ್ದಕ್ಕ. ನೀ ಏನ್ ಮಾಡಕತ್ತಿಯಪ್ಪ ಅರವಿಂದ್? ಹ್ಮ್ ತಮ್ಮ ಮತ್ತು ಹಸ್ಬೆಂಡ್ ಹೊರಗೆ ಹೋಗ್ಯಾರ ನೋಡ್ರಿ. ಸ್ವಲ್ಪ ಏನೋ ಕೆಲಸ ಐತಂತಂದ ತಮ್ಮ ಅವರಿಂದ ಬಂದ ಕೂಡಲೇ ಹಸ್ಬೆಂಡ್ನ ಕರ್ಕೊಂಡೋಗ್ಯಾರ ಒಂದು ಕೆಲಸದ ಮ್ಯಾಗ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಇದೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, bye bye.
See you. Good night. Bye bye.
Bye bye, good night.